ಇನ್ನು ಯಾವ ಎಷ್ಟು ಮಟ್ಟಿಗೆ ದೊಡ್ಡ ಮಟ್ಟಿಗೆ ಗಲಾಟೆ ಆಗಿದೆ ಅಂತಂದರೆ, ಉಗ್ರ ಮಂಜು ಮತ್ತು ರಜತ್ ಈಗ ನೇರ ನೇರ ಫೈಟ್ಗೆ ಬಿದ್ದಿದ್ದಾರೆ. ಅಷ್ಟೇ ಅಲ್ಲ, ಉದ್ದೇಶಪೂರ್ವಕವಾಗಿ ಕೊಟ್ಟಿರುವಂಥ ಟಾಸ್ಕ್ನ ಟೇಬಲ್ಲು, ಅಲ್ಲಿ ಕೊಟ್ಟಿರುವಂಥ ಮೆಟೀರಿಯಲ್ಸ್ಗಳನ್ನೆಲ್ಲ ಹಾಳು ಮಾಡಿರೋಂಥದ್ದು ಮತ್ತು ಇವನ್ನೆಲ್ಲದನ್ನು ಕೂಡ ಈಗ ಬಿಗ್ ಬಾಸ್ ಗಮನಿಸಿದ್ದಾರೆ. ಆ, ತ್ರಿವಿಕ್ರಮ್, ರಜತ್ ಮತ್ತು ಉಗ್ರ ಮಂಜು ಶಿಶಿರ್ಗೆ ಶಿಕ್ಷೆ ಆಗೋ ಸಾಧ್ಯತೆ ಹೆಚ್ಚಾಗಿ ಕಾಣ್ತದೆ. ಮತ್ತು ನಿನ್ನೆ ಉಗ್ರ ಮಂಜು ಹನುಮಂತನಿಗೆ ಕೂಡ ಎದೆಗೆ ಹೊಡೆದಿದ್ದ. ಇದೇ ಸಂದರ್ಭದಲ್ಲಿ ಇವತ್ತು ರಜತ್ ಮೋಕ್ಷಿತನ ಟೀಮ್ನಲ್ಲಿ ಇದ್ಕೊಂಡು ಹೋರಾಟವನ್ನು ಮಾಡೋ ಸಂದರ್ಭದಲ್ಲಿ ಆ, ಈ ಮಣ್ಣನ್ನು ಕ ಕಿತ್ಕೊಳ್ಳುವಂಥ ಸಂದರ್ಭ ಬಂದಾಗ ದೊಡ್ಡ ಮಟ್ಟಿಗೆ ಗಲಾಟೆ ಎದುರಾಗುತ್ತೆ. ಚೈತ್ರ ಕುಂದಾಪುರ ಮೇಲೆ ರಜತ್ ಬಿದ್ದಿದ್ದಕ್ಕೆ ಮಧ್ಯ ಬಂದಂತಹ ಆ, ಮಂಜು ಸಿಕ್ಕಾಪಟ್ಟೆ ಪ್ರಶ್ನೆನೂ ಕೂಡ ಮಾಡಿದ್ದಾನೆ. ಮಾಡಿದಂಥ ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸಂತಕ್ಕೆ ಹೋಗಿ, ಈಗ ಐವತ್ತೈದು ದಿನ ಆದಮೇಲೆ ಬಂದು ಅಲ್ಲಾಡ್ಸೋದಲ್ಲ, ತಾಕತ್ತಿದ್ರೆ ಮುಂಚೆಯಿಂದ ಬಂದು ಅಲ್ಲಾಡಿಸ್ಬೇಕಿತ್ತು ನೀನು ಅಂತ ಹೇಳಿ ಉಗ್ರ ಮಂಜು ಮಾತಾಡಿದಂಥ ಮಾತು ರಜತ್ಗೆ ಮತ್ತಷ್ಟು ಕೆಣಕುವಂತೆ ಮಾಡಿದೆ. ಯಾವಾಗ ಬಂದೆ ಅನ್ನೋದು ಮುಖ್ಯ ಅಲ್ಲ, ಹೇಗೆ ಆಡ್ತಿದ್ದೀನಿ ಅನ್ನೋದೇ ಮುಖ್ಯ. ಆಡು ಅಂತಂದಾಗ ನಿನ್ನ ಆಟ ನೀನಾಡು, ನನ್ನ ಆಟ ನಾನಾಡು, ಏನು ಕಿತ್ಕೊಳ್ಳೋಕ್ಕಾಗಲ್ಲ ಹೋಗಲೇ ಅಂತ ಹೇಳಿ ರಜತ್ ಕೊಂದ್ರೆ ಬೈದರೆ, ಇನ್ನೊಂದು ಕಡೆ ಮಂಜನು ಕೂಡ ಈ ನೀನು ಕೂಡ ಏನು ಕಿತ್ಕೊಳ್ಳೋಕ್ಕಾಗಲ್ಲ ಹೋಗಲು ಅಂತ ಹೇಳಿ ಇತ್ತ ಉಗ್ರ ಮಂಜನು.